ನಮಸ್ಕಾರ ಸ್ನೇಹಿತರೆ, Videos for Public ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಏನಂತಂದರೆ ಒಂದು ಅಲ್ಪಸಂಖ್ಯಾತರಿಗೆ ಕೆಲವೊಂದು ಯೋಜನೆಗಳು ಓಪನ್ ಆಗಿದೆ ಅಂತ ಹಳೆ ವಿಡಿಯೋ ಮಾಡಿದ್ದೆ. ಏನಂತಂದರೆ ಸಾಲ ಯೋಜನೆ ಒಂದು ಇದೆ ಅಂತಂದರೆ ಒಟ್ಟು 20 ಲಕ್ಷದವರೆಗೂ ಸಾಲ ಯೋಜನೆ ಇದೆ ಅಂತ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಅಲ್ಪಸಂಖ್ಯಾತರಿಗೆ ಏನು ಮಾಡ್ತಿದ್ದಾರೆ ಅಂತಂದರೆ ಒಂದು ಸಾರಥಿ ಅಂತ ಒಂದು ಯೋಜನೆ ಇದೆ. ಸೊ ಎಲ್ಲ ಒಂದು ಪಂಗಡಗಳಿಗೂ ಕೂಡ ಒಂದು ಸಾಲ ಯೋಜನೆ ಸಿಗುತ್ತೆ. ಸೊ KMDCಯಲ್ಲಿಯೂ ಕೂಡ ಇದೆ ಅಂತಂದರೆ ಅಲ್ಪಸಂಖ್ಯಾತರಿಗೆ ಕೂಡ ಇದೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಕೊಡ್ತೀನಿ. ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಎಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕು, ಏನೇನು ಮತ್ತು ಏನೇನು ಪ್ರೊಸೆಸ್ ಇದೆ ಅದನ್ನೆಲ್ಲ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಮೊದಲಿಗೆ ಏನಂತಂದರೆ KMDC ವೆಬ್ಸೈಟನ್ನು ಓಪನ್ ಮಾಡ್ಕೊಳ್ಳೋಣ. ಸೊ KMDC website open ಮಾಡ್ಕೊಂಡ್ರಪ್ಪ ಈ ಥರ ನಿಮಗೆ ಇಂಟರ್ಫೇಸ್ ನೋಡೋದಕ್ಕೆ ಸಿಗುತ್ತೆ. ಸೊ ಹಳೆ ವಿಡಿಯೋದಲ್ಲಿ ನೀವು ನೋಡಿದ್ರೆ ಅಂತಂದರೆ ನಿಮಗೆ ಗೊತ್ತಾಗುತ್ತೆ. ಸೊ ಕೆಳಗಡೆ ಬಂದ್ರಪ್ಪ ಅಂತ ಇದ್ರೆ ನೋಡ್ಬೋದು, ಸ್ವಾವಲಂಬಿ ಸಾರಥಿ ಯೋಜನೆ ಅಂತ ಇದೆ. ಸೊ ಈಗ ತೆರೆದಿದೆ ಅಂತ ಕೂಡ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಅಂತಂದರೆ ಇಲ್ಲಿ ಏನೇನೆಲ್ಲ ಪ್ರೊಸೆಸ್ ಇದೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಓಪನ್ ಆಗುತ್ತೆ ನಿಮಗೆ. ಸೊ ಸದರಿ ಯೋಜನೆ ಬ್ಯಾಂಕ್ಗಳಿಂದ ಮಂಜೂರಾತಿ ನೀಡಿದ ಪಡೆದ ಟ್ಯಾಕ್ಸಿ ಸರಕು ವಾಹನಗಳನ್ನು ಖರೀದಿಸಲು ಪ್ರತಿ ವಾಹನದ ಮೌಲ್ಯದ ಶೇಕಡ 50% ಅಥವಾ ಗರಿಷ್ಠ 3 ಲಕ್ಷದ ರೂಪಾಯಿವರೆಗೂ ಏನು ಮಾಡ್ತಾರಪ್ಪ ಅಂತಂದರೆ ಇಲ್ಲಿ ಕೊಡ್ತಾರೆ. ಅಂತಂದರೆ ನೀವು ಇನ್ ಕೇಸ್ ಗಾಡಿ ತೊಗೋಬೇಕು ಅಂದ್ಕೊಂಡಿದ್ರಪ್ಪ ಅಂತಂದರೆ, ಯಾವುದಾದ್ರೂ ಕಮರ್ಷಿಯಲ್ ವೆಹಿಕಲ್ ಮಾತ್ರ. ಸೊ ನಿಮಗೆ ಲೋನ್ ಮಾಡ್ಕೊಂಡು ತೊಗೊಂಡಿರಪ್ಪ ಅಂದರೆ ಕನಿಷ್ಠ 50%ರಷ್ಟು ನಿಮಗೆ, ಇಲ್ಲ ಅಂತಂದರೆ 3 ಲಕ್ಷ ರೂಪಾಯಿವರೆಗೂ ನಿಮಗೆ ಈ ಒಂದು ಯೋಜನೆಯಿಂದ ನಿಮಗೆ ಸಿಗುತ್ತೆ. ಸೊ ಅದೇ ರೀತಿಯಾಗಿ ಆಟೋ ರಿಕ್ಷಾದವರಿಗೆ ಗರಿಷ್ಠ 75,000 ರೂಪಾಯಿವರೆಗೂ ಸಹಾಯಧನ ನಿಮಗೆ ಸಿಗುತ್ತೆ. ಅಂತಂದರೆ ವಾಹನದ ಉಳಿದ ಮೊತ್ತಕ್ಕೆ ಬ್ಯಾಂಕ್ ಸಾಲ ಪಡೆದುಕೊಂಡ ಬಗ್ಗೆ ಬ್ಯಾಂಕ್ ಪತ್ರವನ್ನು ಸಲ್ಲಿಸಬೇಕು. ಸೊ ನೀವು ಲೋನ್ ತೊಗೊಂಡಿರಬೇಕು. ಸೊ ಲೋನ್ ಮುಖಾಂತರ ನೀವು ಇಲ್ಲಿ ಬ್ಯಾಂಕದ್ದು ಪತ್ರನೂ ಕೂಡ ಇಲ್ಲಿ ನೀವು ಸಲ್ಲಿಸಬೇಕಾಗತ್ತೆ. ಸೊ ಇಲ್ಲಿ ಏನೇನು ಅರ್ಹತೆಗಳಿದು, ಅರ್ಜಿದಾರರು ಕರ್ನಾಟಕ ರಾಜ್ಯದ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಸೇರಿದರಾಗಿರಬೇಕು. ಅರ್ಜಿದಾರರು ಕರ್ನಾಟಕ ಶಾಶ್ವತ ನಿವಾಸಿಯಾಗಿರಬೇಕು. ಅರ್ಜಿದಾರರ ವಯಸ್ಸು 18ರಿಂದ 55 ವರ್ಷಗಳವರೆಗೆ ಇರಬೇಕು. ಅದೇ ರೀತಿಯಾಗಿ ಎಲ್ಲ ಮೂಲಗಳಿಂದ ಬರುವ ವಾರ್ಷಿಕ ಅರ್ಜಿದಾರರ ಆದಾಯವು 6 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಸೊ 6 ಲಕ್ಷಕ್ಕಿಂತ ಒಳಗಡೆ ನಿಮ್ಮ ಒಂದು ಇನ್ಕಮ್ ಇರಬೇಕು. ಅರ್ಜಿದಾರರು ಪ್ರಾಮಾಣಿಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ನೀಡಿದ ಚಾಲನಾ ಪರವಾನಗಿಗಳು ಹೊಂದಿರಬೇಕು, ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ಅದೇ ರೀತಿಯಾಗಿ ಯಾವುದೇ ಸದಸ್ಯರು ಕೇಂದ್ರ ರಾಜ್ಯ ಸರ್ಕಾರಿ ಅಂದರೆ ಯಾರು ಗೌರ್ಮೆಂಟ್ ಸರ್ಕಾರ ಅಂದರೆ ಗೌರ್ಮೆಂಟ್ ಒಂದು ಉದ್ಯೋಗದಲ್ಲಿ ಇರಬಾರ್ದು ಅಂತ ಹೇಳ್ತಾ ಇದೆ. ಅದೇ ರೀತಿಯಾಗಿ ಕಳೆದ 5 ವರ್ಷಗಳಲ್ಲಿ ಅರ್ಜಿದಾರ ಅಥವಾ ಅವಳ ಕುಟುಂಬದ ಸದಸ್ಯರು ಸರ್ಕಾರದ ಅಥವಾ ನಿಗಮದ ಯಾವುದೇ ಇತರೆ ಯೋಜನೆಗಳಲ್ಲಿ ಸಾಲ ಸೌಲಭ್ಯವನ್ನು ಪಡೆದಿರಬಾರದು. ಸೊ ಇದೇನಂತಂದರೆ ಇಲ್ಲಿ 5 ವರ್ಷ ಅಂತಂದರೆ 5 ವರ್ಷದ ಹಿಂದ್ಗಡೆ ಯಾರೂ ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ಕೆಲವರು ಕೊಟ್ಟಿದ್ದಾರೆ ನೋಡ್ಬೋದು. ಇಲ್ಲಿ ಅರಿವು ಯೋಜನೆ ಆಗಿರ್ಬೋದು, ವಿದೇಶಿ ವಿದ್ಯಾಭ್ಯಾಸ ಸಾಲ ಯೋಜನೆ ಆಗಿರ್ಬೋದು, ಇದನ್ನೆರಡು ಬಿಟ್ಬಿಟ್ಟು ಬೇರೆ ಯಾವುದೇ ಒಂದು ಅರ್ಜಿಯನ್ನು ಅಂದರೆ ಲೋನನ್ನು ತೊಗೊಂಡಿದ್ರಪ್ಪ ಅಂತಂದರೆ ಈ ಒಂದು ನಿಗಮದ ಕಡೆಯಿಂದ ನಿಮಗೆ ಈ ಒಂದು ಸಾಲ ಸೌಲಭ್ಯ ಸಿಗಲ್ಲ ಅಂತ ಹೇಳ್ತಿದ್ದಾರೆ. ಸೊ ಆ ಥರ ದಾಖಲೆಗಳು ಏನು ಬೇಕಪ್ಪ ಅಂತಂದರೆ ನಿಮಗೆ ಅಲ್ಪಸಂಖ್ಯಾತರ ಅಂದರೆ ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತೆ, ಅದೇ ರೀತಿಯಾಗಿ ಆದಾಯ ಪ್ರಮಾಣ ಪತ್ರ ಬೇಕು, ಆಧಾರ್ ಕಾರ್ಡ್ ಬೇಕು, DL ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು, ಅದೇ ರೀತಿಯಾಗಿ ಕೊಟೇಶನ್ ಬೇಕು, ಗಾಡಿದು ಕೊಟೇಶನ್ ಬೇಕು. ನೆಕ್ಸ್ಟು ಜಾತಿ ಪ್ರಮಾಣ ಪತ್ರ ಅಲ್ಲಿ ಮೊದಲೇ ಕೇಳಿರಾಗಿದ್ರೆ ಅದು. ನೆಕ್ಸ್ಟು ಸ್ವಯಂ ಘೋಷಣೆ ಒಂದು ಪತ್ರ. ಸೊ ಇದನ್ನು ನೀವು ಇಲ್ಲೇ ಡೌನ್ಲೋಡ್ ಮಾಡಿಕೊಂಡು ಫಿಲ್ ಮಾಡ್ಕೊಂಡು ಕೊಡ್ಬೋದು. ಸೊ ಎಷ್ಟು ಡಾಕ್ಯುಮೆಂಟ್ ಇತ್ತಪ್ಪ ಅಂತಂದರೆ ನೀವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಬೋದು. ಇಲ್ಲಿ ನೋಡ್ಬೋದು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದಪ್ಪ ಅಂತಂದರೆ 16/10ಕ್ಕೆ ಲಾಸ್ಟ್ ಡೇಟ್ ಇರುತ್ತೆ. ಅದೇ ರೀತಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಂತೆ ಇದ್ರ ಮೇಲೆ ಇಲ್ಲಿ ಕ್ಲಿಕ್ ಮಾಡ್ಕೊಂಡು ನೀವು ಮೊಬೈಲ್ ನಂಬರ್ ಹಾಕೊಂಡ್ಬಿಟ್ಟು ನೀವು OTP ಹಾಕ್ಬಿಟ್ಟು ನೀವು ಪ್ರೊಸೆಸನ್ನು ಕಂಪ್ಲೀಟಾಗಿ ಫಿಲ್ ಮಾಡ್ಬೋದು. ನೀವು ಆನ್ಲೈನಲ್ಲೇ ಫಿಲ್ ಮಾಡ್ಬೋದು, ಎಲ್ಲಿ ಹೋಗ್ಬಿಟ್ಟು ಫಿಲ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಇದೊಂದು ವಿಡಿಯೋ ಸ್ನೇಹಿತರೆ, ಇಷ್ಟು ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.